ಒಮ್ಮೆ ಬ್ರಹ್ಮನಿಗೂ ಗೊತ್ತಾಗದಂಥ ರಹಸ್ಯವೊಂದು ಉಂಟಾಯಿತು. ವಿಷ್ಣುವು ಶಿವನು ಕೂಡ ಸೇರಿ ಒಂದು ಅದ್ಭುತ ಸ್ವರೂಪವನ್ನು ತಾಳುವ ಕ್ಷಣ ಬಂದಿತ್ತು. ಆ ಕ್ಷಣವೇ ಹರಿಹರೇಶ್ವರನ ಜನ್ಮಕ್ಷಣ.
ಹರಿಹರ ಕ್ಷೇತ್ರ ಅಂದರೆ ಹರಿ ಮತ್ತು ಹರ ಇಬ್ಬರು ಒಂದೇ ದಿವ್ಯ ರೂಪದಲ್ಲಿ ಕಾಣಿಸಿಕೊಳ್ಳುವ ಅದ್ಭುತ ಸ್ಥಳ. ಹೌದಾ, ಹೀಗೂ ಒಂದು ದೇವಾಲಯ ಇದೆಯಾ? ಹೌದು, ಇದಿರೋದು ನಮ್ಮ ಕರ್ನಾಟಕದ ಬೆಣ್ಣೆ ದೋಸೆಗೆ ಅಂತಲೇ ಫೇಮಸ್ ಆಗಿರೋ ದಾವಣಗೆರೆ ಜಿಲ್ಲೆಯ ಹರಿಹರದಲ್ಲಿ. ಇಲ್ಲಿ ಶಿವ ಮತ್ತು ವಿಷ್ಣು ಇಬ್ಬರು ಒಟ್ಟಿಗೆ ಒಂದೇ ವಿಗ್ರಹದಲ್ಲಿ ಇರುವುದನ್ನು ಕಾಣಬಹುದು. ಸ್ಥಳ ಪುರಾಣದ ಉಲ್ಲೇಖದ ಪ್ರಕಾರ ಗುಹಾಸುರ ಎಂಬ ರಾಕ್ಷಸ ತೀವ್ರ ಕಠಿಣ ತಪಸ್ಸನ್ನು ಮಾಡಿ ವಿಷ್ಣುವಾಗಲಿ ಶಿವನಾಗಲಿ ಯಾರೂ ಸಹ ನನ್ನನ್ನು ಕೊಲ್ಲಬಾರದು ಅಂತ ಹೇಳಿ ಬ್ರಹ್ಮನಿಂದ ವರವನ್ನು ಪಡ್ಕೊಂಡಿರ್ತಾನೆ. ಆ ವರದ ಆಶ್ರಯದಿಂದ ಗುಹಾಸುರನು ಲೋಕವನ್ನೇ ಕಲುಷಿತಗೊಳಿಸುತ್ತಾ ಅಟ್ಟಹಾಸದಿಂದ ದೇವತೆಗಳಿಗೂ ಋಷಿ ಮುನಿಗಳಿಗೂ ಯಜ್ಞ ಯಾಗಾದಿಗಳಿಗೂ ತೊಂದರೆ ಮಾಡ್ತಾನೆ. ಆ ವರದ ಪ್ರಭಾವದಿಂದ ಮೆರೆಯುತ್ತಿದ್ದ ರಾಕ್ಷಸನ ಕೃತ್ಯದಿಂದ ನಲುಗಿದ ದೇವತೆಗಳು ವಿಷ್ಣು ಪರಮೇಶ್ವರರ ಬಳಿ ಶರಣಾಗಿ ಕಷ್ಟದಿಂದ ಪಾರು ಮಾಡಲು ನಿವೇದಿಸಿಕೊಳ್ತಾರೆ. ಭಕ್ತರ ಉದ್ಧಾರಕ್ಕಾಗಿ, ಲೋಕದ ಉಳಿವಿಗಾಗಿ ಭಗವಾನ್ ಮಹಾವಿಷ್ಣು ಮತ್ತು ಪರಮಶಿವ ಇಬ್ಬರೂ ಸೇರಿ ಒಂದು ಅದ್ಭುತ ರೂಪವನ್ನು ತಾಳಿ ಗುಹಾಸುರನನ್ನು ಸಂಹರಿಸುತ್ತಾರೆ. ಅದೇ ಹರಿಹರ ಎಂಬ ದಿವ್ಯ ರೂಪ. ಇಂತಹ ದಿವ್ಯ ಸ್ವರೂಪದಲ್ಲಿಯೇ ಅದೇ ಕ್ಷೇತ್ರದಲ್ಲೇ ನೆಲೆಸಬೇಕೆಂದು ಭಗವಂತ ತೀರ್ಮಾನಿಸಿ ನೆಲೆಸಿದ ಸ್ಥಳವೇ ಹರಿಹರದ ಹರಿಹರೇಶ್ವರ ಕ್ಷೇತ್ರ. ಈ ದೇವಾಲಯದ ವಿಶೇಷ ಏನಪ್ಪಾ ಅಂದ್ರೆ ಒಂದೇ ದೇವರ ಮೂರ್ತಿಯಲ್ಲಿ ಎರಡು ದೇವರ ರೂಪ. ಒಂದು ಭಾಗದಲ್ಲಿ ಮೂರನೇ ಕಣ್ಣು, ಜಟಾಜುಟ, ತ್ರಿಶೂಲ ಹೊಂದಿರುವ ಶಿವನ ಸ್ವರೂಪ, ಇನ್ನೊಂದು ಭಾಗದಲ್ಲಿ ಶಂಖ, ಚಕ್ರ, ಕಿರೀಟ ಹೊಂದಿರುವ ಶ್ರೀ ಮಹಾವಿಷ್ಣುವಿನ ಸ್ವರೂಪ. ಹೀಗೆ ಒಂದೇ ಮೂರ್ತಿಯಲ್ಲಿ ಲಯಕರ್ತ ಶಿವ ಮತ್ತು ಸ್ಥಿತಿಕರ್ತ ಮಹಾವಿಷ್ಣು ಒಂದಾಗಿರುವ ಏಕೈಕ ದೇವಾಲಯ ಇರೋದು ಬಹುಶಃ ನಮ್ಮ ಕರ್ನಾಟಕದಲ್ಲಿ ಮಾತ್ರನೇ ಅನಿಸುತ್ತೆ. ಎಲ್ಲರೂ ಒಮ್ಮೆಯಾದರೂ ಭೇಟಿ ನೀಡಿ ಭಗವಂತನ ದರ್ಶನ ಪಡೆಯಬೇಕೆನಿಸುವ ಒಂದು ಅದ್ಭುತ ಅಚ್ಚರಿಯ ಪುಣ್ಯಕ್ಷೇತ್ರ ಅಂತಾನೆ ಹೇಳಬಹುದಾದ ಕ್ಷೇತ್ರವೇ ಹರಿಹರ ಕ್ಷೇತ್ರ.